ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾವು ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ, ಹಾಗಾಗಿ ಅದರ ಕ್ಲಿಪ್ಪಿಂಗ್ಸ್ನ ಹಾಕ್ತಾ ಇದ್ದೀನಿ. ನೀವೇನು ಹಾಸ್ಪಿಟಲ್ ವ್ಲಾಗ್ ನೋಡಿದ್ರಿ ಮಂಡೇದು, ಅದ್ರ ನೆಕ್ಸ್ಟ್ ಡೇದು ಮಧ್ಯಾಹ್ನದ್ದು ವ್ಲಾಗ್ ಇದು. ಮಧ್ಯಾಹ್ನ ಮನೇಲಿದ್ದಂಥ ಎಲ್ಲ ಗಿಡಗಳನ್ನು ಶಿಫ್ಟ್ ಮಾಡಿದ್ವಿ ಹೊಸ ಮನೆಗೆ. ಆಲ್ಮೋಸ್ಟ್ ಈ ಆಟೋದಲ್ಲಿ ಮೂರು ರೌಂಡ್ ಹೋಯ್ತು ಹೊಸ ಮನೆಗೆ ಪ್ಲ್ಯಾಂಟ್ಸ್ಗಳು. ಅಂದರೆ ಅಷ್ಟು ಗಿಡಗಳು, ಪಾಟ್ಗಳು ನಮ್ಮ ಮನೇಲಿದ್ವು. ಹಾಗಾಗಿ ಫಸ್ಟು ನಾವು ಪ್ಲ್ಯಾಂಟ್ಸ್ನೇ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾಂಟ್ಸ್ನ ಶಿಫ್ಟ್ ಮಾಡ್ಕೊತಾ ಇದ್ದೀವಿ. Because ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದ್ರಿಂದ ನಮ್ಮ ಮನೇಲಿ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟರೆ ಅಲ್ಲಿ ಲೈಕ್ ಹೊರಗಡೆ ಗಾರ್ಡನ್ ಏರಿಯಾ ಸ್ವಲ್ಪ ಫಿಲ್ಡಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಫಸ್ಟು ಪ್ಲ್ಯಾಂಟ್ಸ್ನ ಶಿಫ್ಟ್ ಮಾಡ್ಕೋತಾ ಇದ್ದೀವಿ. ಶಿಫ್ಟ್ ಮಾಡುವಾಗ ಮಧ್ಯ ಫನ್ ನೋಡಿ, ನಮ್ಮ ಅಕ್ಕಂದು, ನನ್ನ ತಮ್ಮಂದು, ಅವರಿಬ್ಬರು ನನ್ನ ತಮ್ಮಂದರು. ಈ ಆಟೋ ಎರಡು ರೌಂಡ್ ಕಳಿಸೋ ಅಷ್ಟರೊಳಗೆ ಆ ಮನೆಗೆ ನನ್ನ ಹಸ್ಬೆಂಡ್ ಬಂದಿದ್ದರು. ಅವತ್ತು ಮಂಗಳವಾರ ಮಧ್ಯಾಹ್ನನೇ ಬಂದರು, because ನಮ್ಮ ಮನೇಲಿ ಬುಧವಾರ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದು. ಮಂಗಳವಾರ ಮಧ್ಯಾಹ್ನ ಬಂದರು. ಈ ಆಟೋ ಎರಡು ರೌಂಡ್ ಕಳಿಸಿ ಮತ್ತೆ ನಾನು ನಮ್ಮ ಅಕ್ಕ ಇಬ್ಬರು ಸಿಟಿಗೆ ಹೋಗಿ ಅವ್ರನ್ನ ಪಿಕ್ ಮಾಡಬೇಕಾಗಿತ್ತು. ಅವ್ರನ್ನ ಪಿಕ್ ಮಾಡಿಕೊಂಡು ಬಂದು ಮನೇಲಿ ಊಟ ಮಾಡಿಕೊಂಡು ಮತ್ತು ಶಿಫ್ಟಿಂಗ್ ನಮ್ಮ ಥಿಂಗ್ಸ್ನೆಲ್ಲ ನಾವು ಹೇಗೆ ಹೇಗೆ ಸೇಫ್ ಮಾಡ್ಕೋಬೇಕು ಆ ಥರ ಎಲ್ಲ ಬಾಕ್ಸ್ ಪ್ಯಾಕಿಂಗ್ ಮಾಡಿಕೊಂಡು ಇವತ್ತು ಶಿಫ್ಟಿಂಗ್ ಮಾಡ್ತಾಯಿದ್ದೀವಿ. ಅದೆಲ್ಲ ಹಾಗೆ ಹಾಕ್ತೀನಿ ವೀಡಿಯೋಸು, ನೋಡ್ತಾ ಬನ್ನಿ. ಈ ಮಧ್ಯೆ ಪ್ಲ್ಯಾಂಟ್ ಶಿಫ್ಟಿಂಗ್ ನಡುವೆ ನಮ್ಮನೆ ಆ ಹಳೆ ಮನೆ ಓನರ್ ಮತ್ತು ಅಲ್ಲಿದ್ದಂಥ ಆಟೋ ಡ್ರೈವರ್ ಅಂಕಲ್ ಇಬ್ಬರು ಆ್ಯಲೋವೆರಾ ಗಿಡನ ಕಟ್ ಮಾಡಿಸ್ಕೊಂಡು ಇಟ್ಕೊಂಡ್ರು. ಯಾಕೆ ಅಂತಂದರೆ ಡಯಾಬಿಟಿಸ್ ಪೇಷಂಟ್ಸು ಆ್ಯಲೋವೆರಾ ತಿಂತಾರೆ. ಹಾಗಾಗಿ ಅವರು ಮತ್ತು ಓನರ್ಗೆ ಮತ್ತು ಡ್ರೈವರ್ ಅವ್ರಿಗೆ ಡಯಾಬಿಟೀಸ್ ಇರೋದ್ರಿಂದ ಅವರು ಕಟ್ ಮಾಡಿಸ್ಕೊಂಡು ಇಟ್ಕೊಂಡ್ರು, ಆಮೇಲೆ ತಿನ್ಕೊಳ್ಳೋಣ ಅಂತ. ಇದರಲ್ಲಿ ನನ್ನ ಫೇವ್ರೆಟ್ ಪ್ಲ್ಯಾಂಟ್ ಬಂದು lemon grass. Lemon grass juice ಅಂದರೆ ನನಗೆ ತುಂಬ ಇಷ್ಟ.
ಇವತ್ತೇ ಅಂದ್ಬಿಟ್ಟು ಇವತ್ತು ಹಾಕಿಲ್ಲ, ಇಲ್ಲಾಂದ್ರೆ ಎತ್ತಕ್ಕಾಗ್ತಿರ್ಲಿಲ್ಲ ರಜನಿ, ಅದು ತೂಕ ಆಗ್ಬಿಡುತ್ತೆ.
ಅದು ಸ್ವಲ್ಪ ಮುಳ್ಳು ಗಟ್ಟಿಯಾಗಿರುತ್ತಲ್ಲ.
ಹಾಂ, ತೂಕ ಆಗ್ಬಿಡುತ್ತೆ. ಆಮೇಲೆ ಅಡಿಯೆಲ್ಲ ಗಲೀಜು ಆಗ್ಬಿಡುತ್ತೆ, ಎತ್ತಕ್ಕೆಲ್ಲ ಕೊಚ್ಚ ಕೊಚ್ಚೆ ಅಂತ.
ಹಾಂ.
ಆಂಟಿ, ಅಲೋವೆರಾ ಬೇಕು ಅಂದ್ರಲ್ಲ, ಒಂದು ಎರಡು. ಹ್ಞೂ ಹಾಂ, ಎರಡು ಎರಡು ಸಾಕು.
ಹಲವರ ಬೇಕಾ? ಕಿತ್ತು ರಾಜು ಒಂದು ಮೇಲಿಂದ ಸೈಡಿಂದ
ತಲೆಗೆ
ಹ್ಞೂ
ಮೇಲೆ ಕೀ ಇಟ್ಟಿದ್ದೀನಿ, ಅನ್ಲಾಕ್ ಮಾಡು.
ಹಾಂ.
ಪುಟ್ ಪುಟಾಣಿ ಇದ್ರಲ್ಲಿ ಕಿತ್ತು ರಾಜು.
ಹಾಂ ಹಾಂ, ಸಿಕ್ಕೋಯ್ತಾ? ಕರೆಕ್ಟ್. ಹಾಂ,
ಹಾಂ, ತಿಂತೀರಾ?
ತಿನ್ನೋ ಒಳ್ಳೇದಲ್ಲ, ಶುಗರಿಗೆ ಎಲ್ಲ ಒಳ್ಳೇದು.
ಹಾಂ ಹಾಂ, ಹೌದೌದು. ಅಲ್ಲ, ಇದು ಗಿಡ ಕೊಡ್ಲಾ?
ಬೇಡ ಬೇಡ.
ಮಾಡ್ತೀವಲ್ಲ, ಅದ್ರದ್ದು ಹಳದಿದು ಬರ ಹೋಗುತ್ತಲ್ಲ, ಅದು ಬಿಟ್ಬಿಡ್ಬೇಕು.
ಇನ್ನೊಂದು ಇನ್ನೊಂದು ಸಾಕು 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 ಸಾಕು, ಅದೇ ಅದಕ್ಕೆ.
ಇಟ್ಕೊಳ್ಳಿ ಆಮೇಲೆ ಅಲ್ಲಿ ಹೋದು.
ಏ ಬಿಡಿ, ಮುಗ್ದೋಯ್ತಲ್ಲ ಅಂತ ನಾನು ಕೇಳಿ.
ಹಾಂ,
ಬಾಟ್ಲಿಗೆ ಹಾಕಿ ಇಟ್ಕೊಂಡ್ಬಿಡ್ತಾರೆ. ಅದೇ ಆ ಬರ್ತಾ. ಓಕೆ ಓಕೆ, ಆಮೇಲೆ.
ಚೂರ್ಗೊಂದು ದಪ್ಪದ ಕಡ್ಡಿ.
ಸುದೀಪ, ನೀನು ಚಪ್ಪಲ್ ಕೇಳ್ತಾ ಇದ್ದಾರೆ.
ಯಾರು?
ಏ, ಎಲ್ಲ ಹಿಡಿದು ಬಿಡ್ತೇನಾ?
ಅವ್ರಿಗೆ ಬೇಕಂತೆ, ಕೊಟ್ಟು ಕಳಿಸ್ಲಾ?
ಏನ್ ಬೇಕು?
ಚಿಕ್ಕ ಚಿಕ್ಕದಿದೆಯಾ?
ಜಾಸ್ತಿ ಮಾತಾಡ್ಸ್ಬೇಡ, ಕೆಲಸ ಆಗಲಿ ಮನೇಲಿ.
ಸರಿ, ಚಿಕ್ಕ ಚಿಕ್ಕದು ಕೊಡು ಮಧ್ಯದಲ್ಲಿ.
ಇದು ಇಟ್ಕೋ, ಮನಿ ಪ್ಲಾಂಟ್ ಎಲ್ಲ.
ಮಂಗಳೂರು ಮೇಡಮ್ ಅವರೇ, ಮಂಗಳೂರ ಇದೆಲ್ಲ.
ಯಾರು?
ಇದೆಲ್ಲ ಎಷ್ಟು ಎಷ್ಟು ಹೈಟ್ ಇತ್ತು ಗೊತ್ತಾ? ಕಟ್ ಮಾಡಿರೋದು ನಾನು ಗುಲಾಬಿ ಇದೆಲ್ಲ.
ಕೂತ್ಕೋತೀರಾ? ಸರಿ, ಕೂತ್ಕೊಳ್ಳಿ.
ಕಿಟಕಿಯಿಂದ ಲೆಮನ್ ಗ್ರಾಸ್ ಇಟ್ಕೊಂಡಿಲ್ವಾ?
ಇನ್ನೂ ಇದೆ, ಸೆಕೆಂಡ್ ರೌಂಡ್ ಬರುತ್ತೆ ಇರು.
ನಾಲ್ಕು ಪಾಟ್ ಇದೆ.
ಸುದೀಪ, ನಿಂಗೆ ಮನೆ ಗೊತ್ತಲ್ವಾ? ನಿಂಗೂ ಗೊತ್ತಲ್ವಾ ರಾಜು ಮನೆ?
ಮನೆ ಗೊತ್ತಿಲ್ಲ ಅಕ್ಕ.
ಮನೆ ಗೊತ್ತಿಲ್ವಾ? ಸುದೀಪ, ಗಾಡಿ ತಗೋ.
ಗಾಡಿ ಬೇಕಾ?
ಬಾಯ್ ಬಾಯ್.
ಬಾಯ್.
ಬಾಯ್ ರಾಜು.
ಇಲ್ಲ ನನಗೆ.
ಹುಷಾರ್ ರಾಜಣ್ಣ, ಹಂಸಲ್ಲಿ.
ಹುಷಾರು.
ಬಾಯ್. ಹ್ಮ್
ಸ್ಟಾಪ್ ಮಾಡು.
ಏನು ಅಂತಿದ್ಯಾ? ಯಾವ್ದು? ಇದಂದ್ರೆ ಅದು ಇನ್ನೊಂದು.
ನಾನು ನಮ್ಮ ಅಕ್ಕ ಇಬ್ಬರು ಹಸ್ಬೆಂಡ್ನ ಪಿಕ್ ಮಾಡೋಕ್ಕೆ ಅಂತ ಹೊರಟಿದ್ದೀವಿ. ಇದೇನೋ ವಿಡಿಯೋ ಕ್ಲಿಯರಾಗಿ ಬರ್ತಾ ಇದೆ ಕಡೆ, ರೋಡು ಇದು ಗ್ರಾಸು ಎಲ್ಲ.
ಯಾವ ಕಡೆ ಹೋಗ್ತಾ ಇದೀವಿ ನಾವೀಗ?
ಹಂಗೆ ನೋಡೋಣ.
ಫೋನ್ ಮಾಡು. ಸಬರ್ಗೆ ಹೋಗ್ಬೇಕು ಅಂತಂದ್ರೆ
ಹ್ಞೂ
ಈ ಡೌನ್ ಇಳಿದು ಫುಲ್ ಸ್ಟ್ರೈಟ್ ಹೊಟ್ಟೋಗ್ತೀನಿ. Round starting from this junction, what is the value of X ಹಂಗಿರುತ್ತೆ question.
ಹ್ಞೂ ಟೆಂತಲ್ಲೂ ಹಂಗೆ ತಾನೇ, ಎಕ್ಸ್ ವ್ಯಾಲ್ಯೂ ಯಾವ ಎ ವ್ಯಾಲ್ಯೂ ಆದಮೇಲೆ ವೈ ವ್ಯಾಲ್ಯೂ.
ನಂಬರ್ಸ್ ಕೊಟ್ಬಿಟ್ಟು ಎಕ್ಸ್ ವ್ಯಾಲ್ಯೂ ಕಂಡಿಡಿ ಅನ್ಬೋದು. ಪೀಪಲ್ಲು, ರೋಡು, ಸಿಟಿ ಕೊಟ್ಬಿಟ್ಟು ಎಕ್ಸ್ ವ್ಯಾಲ್ಯೂ ಕಂಡಿಡಿ. ಅದ್ಯಾವುದೋ ಗರ್ ಸೋಪ್ಸ್ ಅಂತ ಇದೆಯಲ್ಲ,
ಹ್ಞೂ
ಅದ್ರದ್ದು ಕೋಜಿಕ್ ಆಸಿಡ್ ಸೋಪ್ ತರಿಸಿದೀನಿ ನಾನು ಸ್ನಾನ ಮಾಡೋಕ್ಕೆ.
ಈಗ ಕೋಜಿಕ್ ಆ್ಯಸಿಡಲ್ಲಿ ಫೇರ್ ಆ್ಯಂಡ್ ಲವ್ಲಿಯಲ್ಲೇ ಅವರೇ ಬಿಟ್ಟಿದ್ದಾರೆ ಹ್ಯಾಲರೋನಿಕ್ಕು ಕೋಜಿಕ್ ಆ್ಯಸಿಡು ಅಂತೆಲ್ಲ.
ಹ್ಞೂ ಆಹಾ, ಸಿಗ್ನಲ್ ಬಿಟ್ಟಿರೋದು ನಮಗೆ, ನಡ್ಕೋಯ್ತಿರೋದು ಇವರು ಬಾರ್ದು ಅಂತ.
ಏನು ಆ ಕಡೆ ರೋಡ್ ಟ್ರಾಫಿಕ್ ನೋಡು ಇಲ್ಲಿವರೆಗೂ.
ಈ ರೋಡ್ ನಂಗೆ ತುಂಬ ಇಷ್ಟ morning time.
Pre wedding shoot ಮಾಡ್ಕೊಂಡಿದ್ಯಲ್ಲ ಇಲ್ಲಿ, ಅದಕ್ಕೆ.
ಅದಕ್ಕಲ್ಲ, ತುಂಬ ಅಗಲವಾಗಿ ತುಂಬ ಚೆನ್ನಾಗಿದೆ ಈ ರೋಡು. ಮಾರ್ನಿಂಗ್ ಬರ್ಬೇಕಾದ್ರೆ ಆ ರೋಡಲ್ಲಿ ಬರ್ತಿರ್ತೀನಲ್ಲ, ಫುಲ್ಲು ಡಾರ್ಕಾಗಿ.
ಬ್ರೋ ಸಖತ್ತಾಗಿ ನಿಂತಿದ್ದೆ.
ಇದು ಒಳಗಡೆ ತೆಗಿಬೋದಲ್ಲ ಗೇಟು? ಬಿಡು.
ತೆಗಿಬೋದು, ಒಳಗಡೆ ಗೇಟ್ ಅವತ್ತೆಲ್ಲ ತೆಗ್ದಿದ್ರಲ್ಲ. ಸಾಕು. ಇಲ್ಲಿ ನನಗೆ ಅಂತ ನನ್ನ ಹಸ್ಬೆಂಡ್ ಜೂಲ ಹಾಕ್ಕೊಡ್ತಾ ಇದ್ದಾರೆ ಆಚೆ. ನೀನೇನೂ ಕೆಲಸ ಮಾಡಬೇಡ, ಕೂತ್ಕೊಂಡು ನೋಡು ಇಲ್ಲಿ ಜೂಲಾದಲ್ಲಿ ಅಂತ.
ನಂಗೆ ಮೇಲೆ ಇಡಿಸ್ಬಿಡ್ಲಾ?
ಏನದು?
ಬಾಕ್ಸ್ಗಳು ಆ ರೂಮಲ್ಲಿ ಇತ್ತಲ್ಲ, ನಮ್ಮ ರೂಮಲ್ಲಿ ಇತ್ತಲ್ಲ.
ಹಾಂ,
ಇದು ಅಮ್ಮ ಕೊಟ್ಬಿಡ್ಬೇಕು. ಎಂತ ಒಳ್ಳೆ ಗಿಡ! ಈ ಗಿಡ ನೆಲಕ್ಕೆ ಹಾಕಿದ್ರೆ ಎಷ್ಟು ಹೂ ಬಿಡುತ್ತೆ ಗೊತ್ತಾ?
ಸುದೀಪ ಪಾಟ್ಗೆ ಹಾಕಿರೋದು.
ಹಂಗೆ ಒಳ ಯಾವ ನಮ್ಮ ರೂಮ್ ಒಳಗೆ
ಈ ಅಮ್ಮ ಹೊಸುಂಡಿಗೆ ಹೋದಾಗೆಲ್ಲ ಮೆಹಂದಿ ಸೊಪ್ಪು ಕಿತ್ಕೊಂಡು ಬಂದು ಕಿತ್ಕೊಂಡು ಬಂದು ಎಲ್ಲದರಲ್ಲೂ ಚುಚ್ಚಿ ಎಲ್ಲ ಒಣಗ್ ಕಡ್ಡಿ.
ಎಲ್ಲಿ ಹೊಸುಂಡಿಗೆ ಹೋದಾಗ್ಲ ಚೆನ್ನಾಗಿಲ್ಲ ಅಂತಿತ್ತು, ಅದನ್ನ ಕಲರೇ ಬರಲ್ಲ ಅಂತ ಹೇಳ್ತಿತ್ತು.
ಹಾಂ, ಸೊಪ್ಪು ಚೆನ್ನಾಗಿಲ್ಲ. ಪಾಪ ಬೆಳಗ್ಗೆಯಿಂದ ಫುಲ್ ಮಾಡ್ತಾನೆ ಇಲ್ಲ.
ಹ್ಞೂ.
ಇದಿಲ್ಲ, ಮಾಮೂಲಿ ಅಲ್ಲೇ ಮಾಡ್ಬಿಡ್ಬೇಕು ಇದು.
ಹಾಂ.
ಬಿಟ್ರೆ ತೂಕ ಆಗುತ್ತೆ ಅಂತ ನೀರು ಬಿಟ್ಟಿಲ್ಲ.
ಇಲ್ಲ ಮಾಡಿ.
ಮಣ್ಣಿದೆ ರಾಜಣ್ಣ.
ಮತ್ತೆ ತುಳಸಿ ಇದು ಕಟ್ಟೆ ಅಲ್ಲಿಡದ ಅಲ್ಲಿದೆ ಜಾಗ.
ತುಳಸಿ ಪೂಜೆಗೆ ಒಳಗಿಟ್ಟಿದ್ದೀನಿ. ಇದ್ರಲ್ಲಿ ಪೂಜೆ ಅದು ತುಳಸಿ ಇದಾಗ್ಬಿಟ್ಟು
ಇಲ್ಲ ಬಾಳೆದ
ಅಮ್ಮ ಮರಗ ನೆಲಕ್ಕೆ ಹಾಕೊಂಡ್ಬಿಡು.
ಈಗ ಅದು ಹಂಗೆ ಇರಲಿ ಬಿಡು. ಈಗ ನೀರು ಹಾಕ್ಬಿಟ್ಟು
ಲೈನ್ ಅಂತ ತೋರಿಸಿ ನಮ್ಮ ರಾಜಣ್ಣ, ಮಣ್ಣು ಕಾಣಿಸ್ಬಾರ್ದು ಹಂಗೆ. ತಗೊಳ್ಳಿ ತಿನ್ನಕ್ಕೆ.
ಏನಕ್ಕೆ?
ರೀ ರೀ ಒಂಚೂರು
ಆಲೋವೆರಾ ತುಂಬ ಜನ ಕಟ್, ಇಬ್ಬರು ಕಟ್ ಮಾಡಿಸ್ಕೊಂಡ್ರು ಇವತ್ತು.
ಹೌದಾ?
ಆಟೋ ಡ್ರೈವರು ಮತ್ತು ಮೇಲ್ಗಡೆ ಓನರು.
ಮೇಲ್ಗಡೆ ಓನರ್ ಅಂತ.
ತಿನ್ನಕ್ಕೆ ಅಂತಾನೆ.
ಆ
ಹಾಂ, ತಿನ್ನಕ್ಕದು.
ಏನ್ ಸೌತೆಕಾಯಿ ಅದು?
ಏನ್ ತಿಂತಾರಲ್ಲ.
ಇಲ್ಲ, ಡಯಾಬಿಟೀಸ್ ಅವ್ರು ತಿಂತಾರೆ.
ಹಾ, ಇಲ್ಲ.
ಸ್ವಲ್ಪ ಜಾಗ ಬಿಟ್ಟು ಇಟ್ಕೊಳ್ಳಿ.
ಯಾಕಂದ್ರೆ ಸಾಲಿಗೆ ಇದು ಇದಿರ್ಲಿ, ಬಾಟಿಗಳು ಸಾಲಲ್ಲ.
ಸೊಂಟ ನೋವು ಬಂತಾ?
ಒಂದರಿಂದ ಒಂದು ಗ್ಯಾಪ್ ಇಡಿ, ನಾಲ್ಕು ನಾಲ್ಕು ಇಂಚ್ ಗ್ಯಾಪ್ ಇಡಿ.
ಇದು ಮರಗ ಬಂದ ಮೇಲೆ.
ನಾಲ್ಕು ನಾಲ್ಕು ಇಂಚ್ ಗ್ಯಾಪ್.
ಹ್ಮ್ ಹ್ಮ್ ಆಯ್ತು ನಿಂದು ಏನೋ? ಏ, ನಂದು ಬರ್ಡ್ ಬಾಕ್ಸ್ ತಗೊಂಡ್ಬರ್ತೀನಿ, ಅದನ್ನೆಲ್ಲ ಹಾಕ್ತೀರಾ?
ಓ ಓ ಎಸ್ ಓಕೆ.
ವೇಸ್ಟ್ ಆಗ್ತಿದೆ ಗಿಡ, ಅಳಿಲಾಗ ಕುಂತ್ಕೊತೀನಿ.
ಹಂಗೆ ಅಷ್ಟಷ್ಟಕ್ಕೆ ಜಾಗ ಹಿಂಗ್ ಬಿಡಿ ಮತ್ತೆ.
ಈಗ ಮೋಹನ
ಹೋಗಿ ಬಂದು ಹೋಗಿ ಬಂದು ನೆಗ್ನಾಡ್ತಾನೆ ಇವನು ಸುದೀಪ.
ಕೇಳು, ಮೋಹನ ಅಂದೆ ಹಿಂಗ್ ನೋಡ್ಕೊಂಡು ಅವಳಿಗೂ ಮೋಹನ ನೆನಪಾಗಿದೆ ಕೇಳು.
ಯಾಕಂದ್ರೆ ನಮ್ಮ ಮಿನ್ನುಗೆ ಸ್ವಲ್ಪ ಮುಖದಲ್ಲಿ ಬ್ರೌನ್ ಕಲರ್ ಇತ್ತು.
ಮೋಹನ್ ಕುಮಾರ್.
ಈ ಕಡೆ ಬಿಡಿ.
ಅಲ್ಲಿಂದ ಉಳ್ಕೊಂಡಿರ್ತಾನೆ ನಮ್ಮನೆ, ಉಳ್ಕೊಂಡಿರ್ತಾನೆ, ಹೊರ್ಟೋಗಿರ್ತಾನೆ.
ಹ್ಮ್
ಇಲ್ಲಾಂದ್ರೆ ಅವ್ನು ಬಿಟ್ಟು ಹೋಗೋನೇ ಅಲ್ಲ.
ಮಿನ್ನು ಇರಲ್ಲ, ಅವನು ಆಗ್ಲೇ ಪೇಷಂಟ್ ಆಗ್ಬಿಟ್ಟಿದ್ದ
ಹಾಂ,
ಯಾರು?
ಮಿನ್ನು.
ನಮ್ಮ ಇನ್ನೂ ಏನೋ ಆಗಿದೆ, ಇಲ್ಲಾಂದ್ರೆ ಅವ್ನು ವಾಪಸ್ ಬರದೇ ಹೋಗೋನು ಅಲ್ವೇ ಅಲ್ಲ ಅವನು.
ಹೌದು,
ನಿನ್ನೂ ಅಷ್ಟೇ, ಸುಬ್ಬನೂ ಅಷ್ಟೇ.
ಇದು ಬ್ರಹ್ಮಕಮಲ.
ಅದು ಬ್ರಹ್ಮಕಮಲ.
ಇದು ಇದೆಷ್ಟು? ಓಹೋ, ದುಡ್ಡು ಎಷ್ಟು ಅಂತ ಕೇಳ್ತಿರೋದು.
ನರ್ಸರಿ ತರ ಕಾಣಿಸ್ತದೆ. ಒಂದ್ ಗ್ರೀನ್ ಬಟ್ಟೆ ಹಾಕೊಂಡ್ಬಿಟ್ರೆ ತೋಟಗಾರಿಕೆ ಇಲಾಖೆ.
ಇದರಿಂದ ದಾಸವಾಳದ್ದು ಇಲ್ಲಿ ಎರಡು ಪಾಟ್ ಇರ್ತದೆ.
ಅಷ್ಟ ಒಳಗಡೆಯಿಂದ ಒಂದು ಟೇಬಲ್ ತಗೊಬಂದು ಇಲ್ಲಿ ಹಾಕ್ಬಿಟ್ಟು ಗೊಬ್ಬರ ಗಿಬ್ಬರ ಎಲ್ಲ ಮಾರ್ಬೋದು ನೋಡು.
ಇದರಲ್ಲಿ ಕೆಲವೊಂದಷ್ಟು ಇದು ಎಲ್ಲ ಸೆಟ್ರೇಟ್ ಆದಮೇಲೆ ಅಮ್ಮಂಗೆ ಮನೆ ಒಳಗಡೆ ಗಿಡ ಮಾಡ್ಕೊಡ್ತೀನಿ, ಇಂಡೋರ್ ಗಾರ್ಡನ್.
ಅದೇ ನಿಮ್ದು ಇಲ್ಲಿ ಫುಲ್ ಬರೀ ಕಾಕಡನೇ ಇದೆ.
ಇದೆರಡು ಇದೆರಡು
ಅದಿರ್ಲಿ ಬಿಡು ಬೆಳಿಗ್ಗೆ.
ಹ್ಞೂ,
ಇದೆರಡು
ಇದು ಪೀಸ್ ಲಿಲ್ಲಿ.
ಇದು ಒಂದು ನಲ್ಲಿ ಲಾಸ್ಟ್ ಇಡೋಣ.
ಇದು ಕನಕಾಂಬ್ರ.
ಅಲ್ಲ, ಯಾವ್ದು ಅಂತ ಕೇಳ್ತಾ ಇಲ್ಲ, ಎಲ್ಲಿಡ್ಬೇಕು ಅಂತ.
ಎಲ್ಲಿಡ್ಬೇಕಂತನಾ?
ಅದಕ್ಕೆ ಇದು ಒಂದು ನಲ್ಲಿ ಇಡೋಣ, ಇನ್ನೊಂದು ಜಾಗ ಖಾಲಿ.
ಇದು ಚೆನ್ನಾಗಿ ಹೂ ಆಗುತ್ತೆ, ವೈಟ್ ಹೂ ಆಗುತ್ತೆ.
ಬೇಕಾದ್ರೆ ಇಲ್ಲೇ ಇಡ್ತೀರಾ?
ಇದು ಅಲ್ಲೇ ಇಡೆ, ಅಲ್ಲೇ ಶೆಡ್ ಮುಂದೆ
ಇಲ್ಲ, ಇಲ್ಲೇ.
ಅಲ್ಲಿ ಅಲ್ಲಿ ಬಾಳೆ ಮರಕ್ಕೂ ತೆಂಗಿನ ಮರಕ್ಕೂ ಇಬ್ರು
ಹರ್ಷ.
ಹ್ಮ್
ಎತ್ಕೊಳ್ಳಿ.
ಇಲ್ಲಿ ಇಟ್ಕೊಳ್ಳೋದಿಲ್ಲ ಇದನ್ನ.
ತುಂಬಿದ್ರೆ ಕಾಣ್ತದೆ.
ಆ, ಈಗ ಈಗ ಅದ್ರ ಪಕ್ಕ ಇಡಿ, ಇದ್ರ ಪಕ್ಕನೇ ಇಡಿ. ಇದು ಹಿಂದೆ ನೀವು ನಿಂತ ಅದ್ರ ಪಕ್ಕ ಸ್ವಲ್ಪ ದೂರಕ್ಕೆ ಇಡಿ.
ಲೆಮನ್ ಜ್ಯೂಸ್ ಗಿಡ ಹುಷಾರು ರಾಜು.
ಇಂದ ಸ್ವಲ್ಪ ದೂರಕ್ಕೆ ಇಡಿ, ಒಂದಕ್ಕೊಂದು ಟಚ್ ಆಗಬಾರ್ದು.
ನನ್ನ ಫೇವ್ರೆಟ್ ಅದು, ನಾನೇ ಹಾಕ್ಕೊಂಡಿರೋದು.
ಹಾ, ನನ್ ಫೇವ್ರೆಟ್ ಅದು.
ಒಂದ್ ಸ್ವಲ್ಪ ಇನ್ನು ಒಳಕ್ಕೆ ಇಟ್ಕೊಳ್ಳಿ, ಇನ್ನು ಒಳಕ್ಕೆ ಇಟ್ಕೊಳ್ಳಿ, ಇನ್ನು
Lemon juice, lemon juice.
ಲೆಮನ್ ಗ್ರಾಸ್ ಗಿಡ ತರಲಿಲ್ವಾ ಅಂದರೆ ಲೆಮನ್ ಜ್ಯೂಸ್ ದಾಕಾ ಅಂತ.
ಒಳಕ್ಕೆ.
ಸರ್ಕಲ್.
ನಾನು ಮೆಣಸಿನ್ಕಾಯಿ
ಹಾಂ.
ಬೇಗ ಪೈಪ್ ತಗೊಂಡು ಒಂಚೂರು ನೀರು ಬಿಡ್ಬೇಕಲ್ಲ, ಎಲ್ಲ ಸಾಕಾಗೋಗಿದೆ.
ಈ ಪೂಜೆ ಕಾಲ ರೆಡಿ ಮಾಡ್ಕೊಳ್ಳೋದು ನಾಳೆ ದೇವಂತ ಆಗ್ತಲ್ಲ.
ಆಯ್ತಾ ಸದ್ಯ ಫೋಟೋದೆಲ್ಲ ಕಾಣುತ್ತೆ. ಆಯ್ತು ಕಣೆ.
ಇಲ್ಲ, ನನ್ನ ಇದು ಅವನ ಅಲಂಕಾರ ಮಾಡ್ಕೊತಾನೆ.
ಇಲ್ಲ, ನೆಲದ ಮೇಲೆ ಇಡ್ತಾರಲ್ಲ ಹಂಗೆ.
ಹ್ಮ್ ಹೋಮ ಕುಂಡ ತಗೊಂಡು
ಟೀ ಪೈ ಒಂದು ಕೊಡಬೇಕು ಅನ್ಸುತ್ತೆ.
ಏನು ಬೇಕು.
ಫೋಟೋ ಇಡಕ್ಕೆ.
ಹ್ಞೂ
ನಾನು ಚೆನ್ನಾಗಿಲ್ಲ ಮಕ್ಕೆ ನೋಡ್ಕ. ಗುಡೆ ಬಿಸ್ಕೆಟು ಇದು ಇದು
Kings biscuit from Kings.
cookies From Kings. ಒಂಚೂರು ನೀರು ತಗೊಳ್ತೀನಿ ಅಕ್ಕ.
ಹ್ಞೂ
ಚೂರಲ್ಲ, ಫುಲ್ಲೇ ತಗೊಳ್ಳಿ. ಚೂರು ಕುಡಿದ್ರೆ ಕುಡ್ದಂಗಾಗಲ್ಲ.
ಹೇಳು, ಅವಾಗಲೇ ಹೇಳ್ತಿದ್ದಲ್ಲ, welcome back.
Hi oh guys, welcome back my YouTube channel.
ವಾ, ಈಗ ಹೇಳಿ.
ಅಲ್ಲೇ ಒಂದು ಹುಡುಗಿ
ಏ ಒಂದು ಹುಡುಗ ಈಗ ಮೊನ್ನೆ ಕಳ್ಸಿದ್ದೆ ನಾನು ನಿಮ್ಗೆ.
ಓಹೋ ಸಾರಿ ಅಂತ ಅವಳು.
ಅದ್ ಮೊನ್ನೆ ನೋಡಿದ್ಮೇಲೆ ಅದೇ ಬಾಯಲ್ಲಿ ಬರ್ತಾ ಇದೆ.
So shifting vlog ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Don't forget to subscribe, like and share. Thank you.